ಇದೇನಪ್ಪ ಇದು, ನನ್ನ ಮಗನ ಬೇರೆ ಸೆಲ್ಗಾಕೋರ, ನನ್ನ ಬೇರೆ ಸೆಲ್ಗಾಕರ, ನಾವು ಒಂಬತ್ತಿನ ದಿನದಾಗ ಸಾಯಿಸ್ತವ್ರಲ್ಲಪ್ಪ ನನ್ನ, ಎತ್ತಪ್ಪ ಮಾಡೋದು. ನಡಿಯೋ ದಾಂಡಿಗ ನಡಿ, ಕುತ್ಕ ನಡಿ. ಹಾಂ, ಇವತ್ತ ನಾಳೆ ರಿಲೀಸ್ ಮಾಡಿ ಕಳಿಸ್ತೀನಿ, ಹೋಗಿ ಕುತ್ಕ ನಡಿ. ಸಲ್ಗ ಸಲ್ಗ ಇದ್ದಂಗಿದ್ದೀ ನೋಡಕ. ಅಲ್ಲ ಮೇಡಮ್ ಅವರ, ಅವನು ಇವತ್ತು ಇವತ್ತು ನಾಳೆ ಕಳಿಸ್ಬಿಡ್ತೀರಾ ಮತ್ತೆ ನನ್ನ? ಮೇಡಮ್ ಅವರ, ನನ್ನ ರಿಲೀಸ್ ಮಾಡಿ ಮೇಡಮ್ ಅವರ, ನನ್ನ ಯಾಕೆ ಇಟ್ಕೊಂಡಿರಿ ಮತ್ತೆ? ಅವನು ಮಗಿನ ಮಾರಕ ಒಪ್ಪಿಗೆ ಕೊಟ್ಟಾನ ಅಷ್ಟೇ, ಆದ್ರೆ ಮಾರಿರೋದು ಬಿಟ್ಟಿರೋದೆಲ್ಲ ನೀನೆ, ನಿನ್ನ ಮಗಳನ್ನು ಸುಧಾ ಮಾರ್ಕೊಂಡಿರೋದು ನೀನೆ. ಅದಕ್ಕೆ ನಿನ್ನ ಮೇಲೆ ಭಾಳ ಕೇಸ್ ಹಾಕಿರೋದು. ಹಾಂ, ಚಾರ್ಜ್ ಶೀಟ್ ನಾಳೆಗೆ ಹಾಕ್ತೀವಿ ಕೋರ್ಟಾಗ, ನಾಳೆಗ ನಾಳಿದ್ದು ಪ್ರೊಡ್ಯೂಸ್ ಮಾಡಬೇಕು ನಿನ್ನ. ಹೋಗಿ ಹೋಗಿ ಸರಿಯಾಗಿ ಅಲ್ಲೇ ಉಗಿತಾರ ಉಗಿಸ್ಕೊ ಲಾಯರ್ ಹತ್ರ. ಅಲ್ಲ ಅಲ್ಲ, ಲಾಯರ್ಗಳು ವಾದ ಮಾಡ್ತಾರ, ಜಡ್ಜ್ ಹೋಗಿತಾರ, ಲಾಯರ್ ಹೋಗಿತಾರ. ಹೋಗು ಜಡ್ಜ್ ಕೈಯಾಗ ಸರಿಯಾಗಿ ಉಗಿಸ್ಕೊಳ್ಳುವಂತೆ ನಡಿ ನಡಿ, ನಿನ್ಗೆ ಐತಿ ಬೆಂಡೆ ತರ ನಡಿ.
ನೋಡಕ್ ಮಾತ್ರ ತಾನೇ ಇದ್ದಂಗೆ ಅವನೇ ಮೇಡಮ್ ಅವ್ರೆ, ಕೈ ಹಿಂಗೆ ಹಿಡ್ಕೊಂಡ್ರೆ ಸ್ವಲ್ಪ ನಂಗೆ ಅದ್ನವು ಇದ್ನವು ಅಂತಾನೆ ಮೇಡಮ್ ಅವ್ರೆ ಇವನು ಆನೆ ಮರಿ ನನ್ನ ಮಗ.
ಏ ಹೋಗ್ ಕಂಟಿ, ಹೋಗಿ ಬಟ್ಟೆ ಹಾಕೊಂಡು ಬರೋಗು. ನಿನ್ನ ಮಗುನುವ ಮತ್ತೆ ಮಕ್ಳು ಮಕ್ಳುನುವ ಎಡ್ತಿನುವ ಚೆನ್ನಾಗಿ ನೋಡ್ಕ. ಹಾಂ, ಆ ಹುಡುಗಿ ಗೋಳಾಡ್ತಿತ್ತು ಫೋನ್ ಹಚ್ಚಿ, ಮೊದ್ಲ ಒಂದು ಅರ್ಧ ತಾಸು ಮುಂಚೆ ಫೋನ್ ಹಚ್ಚಿ, ಮೇಡಮ್ ಅವರ ನನ್ನ ಗಂಡನಾರು ಕಳ್ಸ್ಕೊಡಿ ಮೇಡಮ್ ಅವರ, ಮನೆಯಾಗ ಯಾರು ಇಲ್ಲ ಅಂತೇಳಿ ಬೇಡ್ಕಂತಿತ್ತು, ಹೋಗು. ಲೋಲೋ ಮಗನ, ನಿನ್ನ ತಾಯಿ ಬಿಟ್ಟು ಹೋಗ್ತೀಯಲ್ಲ, ನಿನ್ನ ತಾಯಿ ಬಿಟ್ಟು ಹೋಗ್ತೀಯಲ್ಲ, ಹೋಗ್ಬೇಡ ಕಣ್ಲ, ನಿಮ್ಮ ಅವ್ವ ಕಣ್ಲ ನಾನು, ನಾನು ನಿನಗೋಸ್ಕರ ಎಷ್ಟು ಜೀವತ ಇದ್ದೀನಿ, ಹೋಗ್ಬೇಡ ಕಣ್ಲ ಮಗನ, ಹೋಗ್ಬೇಡ ನೀನು. ಅಯ್ಯೋ ಮಗನ, ಹೋಗಿಲ್ಲ ಅಂದ್ರೆ ನನಗೇನು ಜೀವನ ಪರ್ಯಂತ ಜೈಲಾಗ ಕೊಳ್ಬೇಕು ಆ ಥರ ಮಾಡ್ತೀನಿ. ಹೋಗ್ತೇ ಹೋಗಲ್ಲ ಕಂಟಿ. ಹಾಂ, ಹುಡುಗಿ ಹೆಣ್ಮಕ್ಳು ಮುಖ ನೋಡಿ ಕಳಿಸ್ತಿರೋದು ನಿನ್ನ, ಯಾರ ಮುಖ ನೋಡುವಲ್ಲ. ನಾಲ್ಕು ದಿನ ಸರಿಯಾಗಿ ರುಬ್ಬಿನಿ, ಆ ಹುಡುಗಿಗೆ ಏನಾದ್ರು ತೊಂದರೆ ಕೊಡೋದು, ಮಗುನ ಏನಾರು ಮುಡ್ತಂಗಿರೋದು, ಹೆಣ್ಮಗುನ ಗಂಡ್ಮಗುನ ಭೇದ ಭಾವ ಮಾಡೋದು ಆ ಥರ ಮಾಡಿ ಅಂದ್ರೆ ಮತ್ತೆ ಜೈಲಕ್ಕೆ ರುಬ್ಬಿಡ್ತೀನಿ, ಹುಷಾರು.
ಇಲ್ರಿ ಮೇಡಮ್ ಅವರ, ಬಟ್ಟೆ ಹಾಕೊಂಬರ್ತೀನಿ ರೀ. ಹಾಕೊಂಬಂದು ನಾನು ಹೊರಡ್ತೀನಿ.
ಏನೇ ಅರ್ಚನಾ, ಅರ್ಚನಮ್ಮ ಅರ್ಚನಮ್ಮ, ಡಾಕ್ಟ್ರಮ್ಮ ಡಾಕ್ಟ್ರಮ್ಮ, ಎಷ್ಟು ದಿನ ಆಯ್ತು? ಹತ್ತು ಹನ್ನೆರಡು ದಿನ ಆಯ್ತು ತಾನೇ? ಹಾಂ, ಬಂದು ಹೆಂಗೆ ಕಂಬಿ ಎಣಿಸಿದೆ ಹೇಳು? ಬೆಳಗ್ಗೆ ರಾತ್ರಿ ಅಂದಂಗ ಎಣಿಸ್ಕೊಂಡೇ ಕುಂತ್ಕೊಬೇಕು. ಯಾವುದೇ ಹೆಣ್ಮಕ್ಳು ಹೆಣ್ಮಗು ಗಂಡ್ಮಗು ಅಂತೇಳಿ ಭೇದ ಭಾವ ನಿನ್ನಂತೇಳಿ ಮಾಡ್ತಾರಲ್ಲ ಅಂತೇವ್ರ್ಗ ಇದೇ ಶಿಕ್ಷೆ ಆಗೋದು ತಿಳ್ಕೊ. ನಿನ್ನ ಮುಖ ಸಪ್ಪಗೆ ಮಾಡ್ಕೊಂಡ್ರು ಅಷ್ಟೇ, ಮುಖ ಗಂಟು ಹಾಕೊಂಡ್ರು ಅಷ್ಟೇ. ನಿನ್ನ ಮಗನ ರಿಲೀಸ್ ಮಾಡ್ತಿರೋದು ಹುಡುಗಿ ನೇಹನ್ ಮುಖ ನೋಡ್ಕೊಂಡು. ಅವಳು ನಿನ್ನೆ ಎಲ್ಲ ಗೋಳಾಡ್ಬಿಟ್ಟವಳೆ ಫೋನ್ ಹಚ್ಚಿ, ಮೇಡಮ್ ಅವರೇ ನನ್ನ ಗಂಡನ್ ಕಳಿಸಿ, ಮೇಡಮ್ ಅವರೇ ನನ್ನ ಗಂಡನ್ ಕಳಿಸಿ, ನನ್ನ ಮಕ್ಳುಗಾರು ಬೇಕು, ಅವನ್ನ ಯಾವ ಥರ ಮಾಡ್ದ ಅಂದ್ಬಿಟ್ಟು ಈಗ ಬಿಟ್ಬಿಡಕ್ಕಾಗುತ್ತಾ ಬಿಡೋಕ್ಕಾಗುತ್ತಾ, ಅವನ್ನಾರು ಕಳಿಸಿ, ನಮ್ಮ ಅತ್ತೆನ ಬೇಕಾದ್ರೆ ಇಟ್ಕೊಳ್ಳಿ, ನಾವೇನು ಬೇಡ ಅನ್ನಕ್ಕಿಲ್ಲ, ನಮ್ಮ ತಾಯಿ ನಾದಿ ಸಿಗೋವರೆಗೂ ಅಂತೇಳಿ ಆ ಹುಡುಗಿ ಹೇಳಿರೋದಕ್ಕೆ ನಾನು ಇಟ್ಕೊಂತಿರೋದು. ನಿನ್ನೊಂದು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ, ಸರಿ ಸರಿಯಾಗ ಬೆಂಡೆ ತಿನ್ ಬಾ ನಿನಗೆ. ಆ ಹೆಣ್ಮಗು ಎಲ್ಲಿದೆ ಅಂತ ಹೇಳ್ತೀಯ ಹೇಳಲ್ವಾ? ಎಷ್ಟು ದಿನ ವಿಚಾರಿಸೋದು ನಿನ್ನ? ನಾಳೆಗೆ ಏನಾರು ಲಾಯರ್ ಕೆ ಹತ್ರ ಕೊಟ್ಟಿವಿ ಅಂದ್ರೆ ಕೇಸ್ನ ನಾವು ಪೊಲೀಸರು ಇನ್ನೂ ಇನ್ವೆಸ್ಟಿಗೇಷನ್ ಭಾಳ ಮಾಡ್ತೀವಿ. ಅವಾಗ ನೀನು ಮತ್ತೆ ಈ ಅಡ್ವೊಕೇಟರ್ ಇಬ್ರು ತಗ್ಲಾಕೊಂಡಿರಿ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಎಲ್ಲೈತೆ ಹುಡುಗಿ ಹೇಳ್ಬಿಡ್ರಿ ಅಷ್ಟೇ.
ಅಯ್ಯೋ ಮೇಡಮ್ ಅವರೇ, ನನ್ನ ಕೋರ್ಟ್ಗೆ ಹಾಕ್ತೀರಾ? ಬೇಡ ಮೇಡಮ್ ಅವರ, ಬೇಡ. ನಾನು ಇರೋ ಸತ್ಯ ಎಲ್ಲ ಹೇಳ್ಬಿಡ್ತೀನಿ. ಬೇಡ ಮೇಡಮ್ ಅವರೇ, ಬೇಡ.
ಅಯ್ಯಯ್ಯೋ, ಇವನೇನಪ್ಪ ಕೋರ್ಟು ಕೇಸು ಅಂತ ಅಂತಿದ್ದಂಗೆನೆ ಬೇರೆ ಸತಿ ಹೇಳ್ತೀನಿ ಅಂತ ನನ್ನ ತಗ್ಲಕ್ಕಂತೀನ, ನನ್ನ ಮಗಳು ಸಿಕ್ಬಿಡ್ತಾಳ, ಯಾವುದೇ ಕಾರಣಕ್ಕೂ ಸಿಗ್ಬಾರ್ದಪ್ಪ ಸಿಗ್ಬಾರ್ದು. ಇವನ್ ಕೈಯಾಗ ಕೊಟ್ಟು ಕೊಡ್ಸಿದ್ದೆ ನಾನು ಸರಿಯಾಗಿ ನೋಡಿಲ್ಲ, ಅದೆಲ್ಲ ರಾಜರಾಜೇಶ್ವರಿ ನಗರ ಎಷ್ಟನೇ ಮನೇನೋ ಅಂತಿದ್ದ, ತಗ್ಲಕ್ಕಂಬಿಡ್ತೀನಲ್ಲಪ್ಪ, ಏನಪ್ಪ ಮಾಡೋದು? ಅಯ್ಯೋ ಭಗವಂತ, ಏನು ಮಾಡೋದು ಏನು ಮಾಡೋದು ಅರ್ಥನ ಆಗ್ತಿಲ್ವಲ್ಲ. ನನ್ನ ಮಗಳು ಸಿಗ್ಬಾರ್ದು, ನನ್ನ ಮಗಂಗ ಎಲ್ಲ ಹೋಗ್ಬೇಕು, ನನ್ನ ಮಗಳು ಸಿಗ್ಬಾರ್ದು, ಯಾವುದೇ ಕಾರಣಕ್ಕೂ ನನ್ನ ಮಗಳು ಸಿಗ್ಬಾರ್ದು, ನನ್ನ ಮಗಂಗ ಆಸ್ತಿ ಮನೆ ಎಲ್ಲ ಹೋಗ್ಬೇಕು, ಏನು ಮಾಡಲಿ ಏನು ಮಾಡಲಿ? ಹ್ಞೂ ಹೇಳು ಮತ್ತೆ, ರಿಲೀಸ್ ಮಾಡಬೇಕು, ನಿನ್ನ ಮೇಲೆ ಏನು ಕೇಸ್ ಹಾಕ್ಬಾರ್ದು, ನೀನು ಅಡ್ವೊಕೇಟರ್ ಆಗಿ ಇಟ್ಕೊಂಡು ಸ್ವಲ್ಪ ಪೆಜ್ಜಾಣಂಗಿದ್ಯಾ ಅಂದ್ಬಿಟ್ಟು ನಾನು ನಿನ್ಗೆ ಹತ್ರ ಹೇಳ್ತಿರೋದು. ಎಲ್ಲಿದೆ ಮಾ ಹುಡುಗಿ? ಎಲ್ಲಿದೆ? ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಆಗಿರ್ಬೇಕು ಹುಡುಗಿಗೆ. ಎಲ್ಲಿದೆ? ಇಪ್ಪತ್ತೆರಡು ಇಪ್ಪತ್ತೈದು. ಆ ಹುಡುಗಿನ ಏನು ಮಾಡ್ತಿದ್ದಾರೆ, ಏನು ಮಾಡಕ್ಕೆ ಇಟ್ಕೊಂಡಿದ್ದಾರೆ ಹೇಳ್ತೀಯಾ ಹೇಳಲ್ವಾ?
ಮೇಡಮ್ ಅವರೇ, ಹೇಳ್ತೀನಿ ಮೇಡಮ್ ಅವರೇ, ಹೇಳ್ತೀನಿ ಮೇಡಮ್ ಅವರೇ. ನನ್ನನ್ನು ಮಾತ್ರ ಸ್ಟೇಷನ್ಗೆ ಹಾಕ್ತೀನಿ ಅಂತ ಹೇಳ್ಬೇಡ್ರಿ.
ಕೋರ್ಟ್ ಹಾಕ್ತೀನಿ ಅಂತ ಹೇಳ್ಬೇಡ್ರಿ, ನಾನು ಇರೋದೇ ಒಪ್ಕೊಂಡ್ಬಿಡ್ತೀನಿ. Rajarajeshwari Nagar first cross second house ಅಲ್ಲ ಇದಾರ್ರಿ. ದೊಡ್ಡ ಮನೆ ಐತ್ರಿ ಅವ್ರದ್ದು, ಆ ಮನೆಯಾಗ ಇದಾರ್ರಿ. ನಾನಾ ಹೇಳ್ತೀನಿ ರೀ, ಬೇಸ್ ಹೇಳಕತ್ತಾನ್ರಿ. ಅದ ಮನ್ಯಾಗ ಐತಿ ಆ ಹುಡ್ಗಿ. ಆ ಹುಡ್ಗಿನ ಮನೆ ಕೆಲ್ಸದೋಳ್ ಥರ ಇಟ್ಕೊಂಡಾರ್ರಿ ಈಗ್ಲೂ. ಆ ಹುಡ್ಗಿಗ ಹೊಡಿಯೋದು ಬಡಿಯೋದು ಮಾಡ್ತಾರ್ರಿ. ಆ ಹುಡ್ಗಿ ಅಲ್ಲೇ ಐತ್ರಿ.
ನಿಜ ಹೇಳ್ತಿದ್ಯಾ ಇಲ್ಲ ಇದು ಕೋರ್ಟು ಕೇಸು ಅದು ಇದು ಅನ್ಕೊಂಡು ನಂಗೆ ಹಾರ್ಟ್ ಅಟ್ಯಾಕು, ನಂಗೆ ಪೈಲ್ಸು, ನಂಗೆ ಅಂಡೂರಿ ತಿಕ್ಕ ಉರಿ ಅನ್ಕೊಂಡು ಏನಾರು ಸುಳ್ಳು ಹೇಳ್ತಿದ್ಯಾ? ಹಾಂ, ಹಂಗೇನಾರು ಹೇಳಿ ಅಂದ್ರೆ ನೋಡು, ರೂಲ್ ದೋಣೆಯಾಗ ಹೊಡ್ದಿನಂದ್ರ ಪೈಲ್ಸು ಒಳಕ ಹೋಗ್ಬಿಡ್ಬೇಕು, ಹಂಗೆ ಮಾಡ್ಬಿಡ್ತೀನಿ ನಿನ್ಗೆ. ಹೇಳು ಬೊಗಳು, ನಿಜ ಒಪ್ಕ.
ಇಲ್ರಿ ಮೇಡಮ್ ಅವ್ರ, ನಾನು ಹೇಳ್ತಿರೋದ್ ಕರೆ ಐತ್ರಿ. Rajarajeshwari Nagar first cross second ಮನೆ, ಆ ಮನ್ಯಾಗ ಐತ್ರಿ ಆ ಹುಡ್ಗಿ. ಆ ಹುಡ್ಗಿನ ಮನೆ ಕೆಲ್ಸದೋಳ್ ಥರನ ನೋಡ್ಕೊಂತವ್ರಿ. ಇಪ್ಪತ್ತೈದು ವರ್ಷ ಆದ್ರೂ ನಾನು ಮದುವೆ ಮಾಡಕ್ಕಿಲ್ವಾ ಅಂತ ಒಂದ್ ಕತ್ ಸರ್ ಕೇಳ್ದಾಗ ನೀನೇ ಅವನ್ ಕೇಳಕ, ನೀನೇ ಅವನ್ ಬಿಡಕ, ಆ ಹುಡ್ಗಿನ ಬಿಟ್ಟೋದಾಗ ನಿಂತಿದ್ದೆ, ನೀನೇ ಎತ್ಕೊಂಡ್ ಹೋಗ್ಬೇಕಿತ್ತು, ಮಾಡ್ಬೇಕಿತ್ತು, ನಮ್ಮ ಮನ್ಯಾಗ ಕೂಳಾಕದು ಅಲ್ದ ಅವಳನ್ನ ನೋಡ್ಕೊಬೇಕೇನ, ಹಂಗ ಹಿಂಗ ಅಂತ ಬೈತಾರ್ರಿ.
ಅವ್ರ ಹೆಸ್ರೇನೈತಿ? ಅವ್ರ ಹೆಸ್ರೇನೈತಿ? ಬೇಗ ಬೇಗ ಹೇಳ, ಏನಂತ ಹೆಸ್ರ ಇಟ್ಟಾರ ಅವ್ರ ಮನೆಯಾಗ? ಅವ್ರ ಹೆಸ್ರೇನೈತಿ?
ಓಹೋ, ರಾಜರಾಜೇಶ್ವರಿ ನಗರ್ ಸೆಕೆಂಡ್ ಕ್ರಾಸ್ ಏನಾ? ಹಾಂ, ಫಸ್ಟ್ ಕ್ರಾಸು ಸೆಕೆಂಡ್ ಹೌಸು. ಹಾಂ, ಏನೇನು ಎತ್ತೆತ್ತ ಎಲ್ಲ ತಿಳ್ಕೊಂತೀನಿ. ನಾನು ಮೊದಲು ಹೋಗಿ ಅವಳನ್ನ ಮುಗಿಸ್ಬಿಡ್ತೀನಿ. ತಂಗಿ ಬೇರೆ ಬರ್ತಾಳೇನೋ ನನ್ಗೆ? ನಾನು ತಂಗಿಗ ರೊಕ್ಕ ಬೇರೆ ಕೊಡ್ಬೇಕೇನ? ಯಾವುದೇ ಕಾರಣಕ್ಕೂ ಕೊಡಕ್ಕಿಲ್ಲ. ಇರೋ ಮನ್ಯಾಗ ಭಾಗ ಕೇಳ್ತಾಳ. ಹಾಂ, ಆಕಿ ಬಂದಾಳಂದ್ರು ಹೆಂಗೆ ಹೋದ್ರು ಬ್ಲಡ್ ಇರ್ದಿರೋರ್ಗ ಬರೋದು. ಅದೇನು ಕೊಟ್ಬಿಡ್ಲಿ ನಾನು? ರಕ್ತ ಯಾರ್ದು ಮ್ಯಾಚ್ ಆಗುತ್ತಾ ಅವರ ತಾಯಿ ತಾಯಿ ಏನು ಮಗ ಅವ್ರು ಕೊಡ್ಲೇಬೇಕಾಗುತ್ತಾ? ಇಷ್ಟು ವರ್ಷ ಯಾರ ನೋಡ್ಕೊಂಡಿರ್ಲಿ ಅಂದ್ರೆ ತಂದೆ ತಾಯಿ ಇವರೇ ತಾನೇ ಕೊಡ್ಬೇಕು ಅಂತೇಳಿ ಇದು ಮಾಡ್ತಾರೆ. ಹೆಂಗಾರು ಮಾಡಿ ಆ ರೊಕ್ಕ ಎಲ್ಲ ನನ್ಗ ಬರ್ಬೇಕಂದ್ರೆ ಅವಳನ್ನ ಮುಗಿಸ್ಬೇಕು. ಎಲ್ಲಿ ಏನು ಎತ್ತ ಅಂತೇಳಿ ಕ್ಲಿಯರಾಗಿ ಕೇಳ್ಕೊಂಡ್ಬಿಡ್ತೀನಿ. ಆಮ್ಯಾಗ ಹೋಗಿ ಅವಳ ಕತೆನ ಕ್ಲೋಸ್ ಮಾಡ್ಬಿಡ್ತೀನಿ.
ಏ ಕಂಟಿಯವ್ರೆ, ನಿಮ್ಮನ್ನು ರಿಲೀಸ್ ಮಾಡಿದೀವಿ ಅಂದ್ಮೇಲೆ ಏನಿಲ್ಲ ನಿಂತ್ಕೊಂಡು ಕೇಳಿಸ್ಕೊಂತಿದ್ದೀರಾ? ಏನು ಕಳ್ಳರ ಥರ ಕೇಳಿಸ್ಕೊಳಕ್ ನಿಂತೀರಾ? ಹೋಗ್ರಿ, ಹೋಗಿ ಅಂತ ಹೇಳಿದ್ದು ಹೊರಕ ಹೋಗ್ತಿರ್ಬೇಕು ಪಟಾಪಟ್ನ, ಇಲ್ಲ ಅಂದ್ರೆ ನೋಡಿ ರೂಲ್ ದೋಣೆಯಾಗ ಬಡ್ದಿಕ್ಬಿಡ್ತೀನಿ, ಹೋಗ್ರಿ.
ಅದು ಮೇಡಮ್ ಅವರೇ, ನನ್ನ ತಂಗಿ ಅಂತಿದ್ರಲ್ಲ, ನನಗೂ ಆಸೆ ಐತಿ ತಾನು ನೋಡಕ್ ಬರೋಣ ಅಂತ ಕೇಳೋಣ ಅಂತ ನಿಂತ್ಕೊಂಡೆ ಅಷ್ಟೇ ಮೇಡಮ್ ಅವರೇ.
ಓಹೋ, ನಿಮ್ಮ ಜನ್ಮ ಅದುವೇ ತಾಯಿ ತಂಗಿನ ನೋಡೋಕ್ಕೆ ಬರೋಕ್ಕೆ ಮಾಡೋಕ್ಕೆ ಖುಷಿಯಾಗಿರೋ ಜೀವನ. ಹ್ಞೂ, ನಮಗೂ ಗೊತ್ತಿದೆ ನೀವು ಯಾವ ಥರ ಏನು ಎತ್ತ ಅಂತೇಳಿ, ಯಾವ ಥರ ಉಸುರುವಳಿ ಅಂತೇಳಿ ನಮ್ಗೆ ತುಂಬಾ ಗೊತ್ತಿದೆ. ಯಾವುದೂ ಬೇಕಾಗಿಲ್ಲ, ಹೋಗ್ತಿರ್ಬೋದು ಇಲ್ಲಿಂದ. ಹ್ಞೂ, ಹುಡುಗಿ ಸಿಗಾಕೊಂಡ್ಬಿಟ್ರೆ ಎಲ್ಲವಳೆ ಏನು ಅಂತ ಗೊತ್ತಾಗ್ಬಿಟ್ರೆ ಹುಡುಗಿನ ಮುಗಿಸ್ಬಿಟ್ಟು ಅಮ್ಮ ಮಗ ಇಬ್ಬರೇ ಇಟ್ಕೊಬೇಕು ರೊಕ್ಕನ ಅಂತ ಮಾಡಿರಲ್ಲ, ಹೋಗ್ತಿರೋ ಹೋಗೋ ಹೊರಕ, ಇಲ್ಲ ಅಂದ್ರೆ ನೋಡು ಕೇಸಾಕಿ ಇನ್ನ ಬಿಡ್ಬಿಡ್ತೀನಿ, ಹೋಗ ಹೊರಕ.
ಅಯ್ಯೋ ಬ್ಯಾಟ್ರಿ ಮೇಡಮ್ ಅವರ, ಬ್ಯಾಟ್ರಿ ಮೇಡಮ್, ನಾನು ಹೋಗ್ತೀನಿ ಹೋಗ್ತೀನಿ ರೀ, ನಾನು ಇಲ್ಲಿಂದ ಮೊದಲು ಹೋಗ್ತೀನಿ.
ಅಯ್ಯೋ ಕಂಟಿ ಕಂಟಿ, ನಾನು ಬಿಟ್ಟು ಹೋಗ್ತೀನಿಲ್ಲ ಮಗನ ಎಲ್ಲೋ. ಅಯ್ಯೋ ಇದೇನಪ್ಪ ನನ್ನ ಮಗ ಹಿಂಗೆ ಹೊಂಟು ಬಿಟ್ಟ. ಅಯ್ಯಯ್ಯೋ ಏನು ಮಾಡೋದು ಏನು ಮಾಡೋದು, ಹಿಂಗೆ ಹೋಗೋಗ್ಬಿಟ್ನಲ್ಲ ಕಂಟಿ. ಓಯ್ ಕಂಟಿ, ನಿಂತ್ಕೊಳ್ಳ ನಿಂತ್ಕೊಳ್ಳ. ಅಯ್ಯೋ ಮಗನ ಹಿಂಗೆ ಹೋಗ್ಬಿಟ್ಟಲ್ಲ. ಓಯ್
ಅಲ್ಲ ಕಣಯ್ಯವ್ವ, ನೀನು ಹೆಂಗ ಸಾಯಿ ನನ್ನ ಕೂಗ್ತಿ ಕಂಟಿ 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 ಅನ್ಕೊಂಡು ಇಪ್ಪತ್ತು ಸಾವಿರ ಹೋಗಕ್ಕೆ ಹೋಗ್ಬೇಡ, ಹೋಗು, ನಾನು ಮೊದಲು ಇಲ್ಲಿಂದ ಹೋಗ್ತೀನಿ. ಹ್ಞೂ, ನೀನು ಸಾಯೋದಲ್ಲ ನಾನು ಸಾಯ್ತೀನ, ಹೋಗು. ಹೊರಗಿದ್ರೆ ಎಲ್ಲರೂ ಜೀವನ ಮಾಡ್ಕೊಂಡು ಹೋಗ್ಬೋದು. ಹ್ಞೂ, ನಿನ್ನ ಜೊತೆ ಸೇರ್ಕೊಂಡು ತಪ್ಪು ಮಾಡ್ರೆ ಎತ್ತ ದಿನ ಜೈಲಾಗ ಕೊಳಿ ಹಂಗಾಯ್ತು, ಹೋಗು. ಯವ್ವ, ನಂಗೆ ನಿನ್ನ ಸವಸನ ಬೇಡ, ಏನೋ ಬೇಡ, ಹೋಗು.
ನೋಡ್ದೇನ್ರಿ, ಆ ಜೈಲು ಅಂದ್ರೆ ಎಷ್ಟು ಎದುರ್ಕೊಂತಾರೆ ಎಲ್ಲರೂ ಅಂತೇಳಿ. ಹಾಂ, ಅಷ್ಟು ಎದುರ್ಕೊಂಡ್ರುವ ನೀನು ನಿನ್ನ ಮಗಳೆಲ್ಲವಳೆ ಅಂತ ಹೇಳ್ದಂಗೆ ಕುಂತಿದ್ಯಲ್ಲ, ನಿನ್ನ ಮಗಳನ್ನ ನಿನ್ನ ಒಂದು ಮಾಡೋವರೆಗೂ ನನ್ನ ಹೆಸರು ಯಮುನಾನೇ ಎಲ್ಲ ತಿಳ್ಕೊ. ನಿನ್ನ ನಿನ್ನ ಮಗುನೂ ಒಂದು ಮಾಡ ಮಾಡ್ತೀವಿ, ಅಣ್ಣ ತಂಗಿಯರಿಬ್ರು ಒಂದು ಮಾಡ ಮಾಡ್ತೀವಿ. ಆ ಹುಡುಗಿ ಇಷ್ಟು ದಿನ ಸಿಗ್ದಾರ ಪ್ರೀತಿ ವಿಶ್ವಾಸ ಎಲ್ಲ ಸಿಗ್ಲೇಬೇಕು.
ಹೇಳ್ರಿ, ಯಾವ ಏರಿಯಾನೇನ್ರಿ? ರಾಜರಾಜೇಶ್ವರಿ ನಗರ ತಾನೇ ಹೇಳಿದ್ ನೀವು? ಹ್ಞೂ, ಎಷ್ಟನೇ cross? First cross, second house, ಯಾವ ಕಡೆಯಿಂದ? ರೈಟ್ ಸೈಡಾ ಲೆಫ್ಟ್ ಸೈಡಾ?
ಮೇಡಮ್ ಅವರ ಲೆಫ್ಟ್ ಸೈಡಿಂದ ಎರಡನೇ ಮನೆ ಐತ್ರಿ. ಆ ಈ ಕಡೆ ಕಾರ್ನರ್ ಮನೆ, ಪಿಂಕ್ ಕಲರ್ ಮನೆ ಬರ್ತಾವ್ರಿ, ಆ ಮನ್ಯಾಗ ಇದಾರ್ರಿ. ನಾವ ನೋಡಿವ್ರಿ ಅದನ್ನ. ಆ ಮನೆ ಬೇಸ್ ಐತ್ರಿ, ಅಲ್ಲಿದಾರ. ಒಂಟಿ ಮನೆ ಐತ್ರಿ, ಸುತ್ತಮುತ್ತ ಯಾವ ಮನೆನೂ ಇಲ್ಲ. ಆ ಅಂದ್ರ ಅವ್ರದ ಗಾರ್ಡನ್ ತರ ಕಟ್ಕೊಂಡಾರ, ಆ ಮನ್ಯಾಗ ಇದಾರ್ರಿ.
ಆ ಹುಡುಗಿ ಹೆಸ್ರು ಏನೈತಿ? ಆ ಹುಡುಗಿ ಹೆಸ್ರೇನು, ಅವ್ರ ಮನೇಲಿರೋರ ಹೆಸ್ರೇನು ಎಲ್ಲ ಹೇಳ್ತೀಯಾ? ಬೇಗ ಬೇಗ ನಾವು ಬೇಗ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಆ ಹುಡುಗಿನ ಹುಡುಗಿ ಕೊಟ್ಬಿಟ್ರೆ ಸಾಕು. ಪಾಪ ಆ ಇಷ್ಟು ದಿನ ಅವ್ರಿಗೆ ತಂದೆ ತಾಯಿ ಪ್ರೀತಿ ಸಿಕ್ಕಿಲ್ಲ, ಅಣ್ಣನ ತಮ್ಮದಿರ ಪ್ರೀತಿ ಸಿಕ್ಕಿಲ್ಲ. ಹಾಂ, ಹೊರಗಡೆ ಹತ್ರ ಬೆಳೀತಿದೆ ಅಂದರೆ ಮಕ್ಕಳನ್ನ ಈ ಥರ ಮಾರ್ಕೊಂಡ್ಬಿಟ್ಟು ಅವ್ರ ತಂದೆ ತಾಯಿನ ಅಂಥ ದಿನಕ್ಕಾರು ಸೇರಿಸಿದ್ರೆ ತುಂಬ ಖುಷಿ ಆಗುತ್ತೆ. ಹೇಳ್ರಿ.
ಮೇಡಮ್ ಅವ್ರ ಆ ಹುಡುಗಿ ಹೆಸರು ಪುಷ್ಪ ಐತ್ರಿ, ಪುಷ್ಪ ಅಂತೇಳಿ. ಆ ಅವ್ರನ್ನ ಕೆಲ್ಸದಾಗ ನೋಡ್ಕೊಂತಾವ್ರಲ್ರಿ, ಅವ್ರ ಹೆಸರು ಏನೋ ಹೇಳಿದ್ರು ರೀ, ಗಂಗಾಧರ್ನಾಥನೋ ಏನೋ ಹೇಳಿದ್ರು ರೀ. ಆ ಗಂಗಾಧರ್ ಗಂಗಾಧರ ಅಂತೇಳಿ ಅವ್ರ ಹೆಸರು. ಆ ಹುಡುಗಿ ಹೆಸರು ಪುಷ್ಪ ಅಂತಾರಿ. ಪಾಪ ರೀ, ಸೊರ್ಗಿ ಸೊರ್ಗಿ ಯಾವ ಥರ ಆಗೈತಿ ನೀವೇ ನೋಡ್ರಿ.
ಕೃಷ್ಣಪುರ ಎಲ್ಲ ವಿಷಯನೂ ಗೊತ್ತಾಯ್ತಲ್ಲ, ನಡಿ ಬೇಗ ಬೇಗ ಈ ಊರನ್ನ ಬೇರೆ ಸೆಲ್ಗೆ ಹಾಕ್ಬಿಟ್ಟು ಆ, ಗಂಗಾಧರ್ ಹ್ಮ್, ನೋಡೋಣ ನಡೀರಿ. ಮತ್ತು ಆ ಹುಡುಗಿ ಹೆಸರು ಪುಷ್ಪ. ಅದ ಮನ್ಯಾಗ ಯಾವ ಮನ್ಯಾಗ ಪುಷ್ಪನ ಹುಡುಗಿ ಕೆಲಸ ಮಾಡ್ತೈತಿ ಗೊತ್ತಿರುತ್ತೆ, ಅಕ್ಕಪಕ್ಕ ಕೇಳಿದ್ರ ಹೇಳೇ ಹೇಳ್ತಾರ. ಹುಡ್ಕೋಣ. ರೈಟ್ ಸೈಡ ಲೆಫ್ಟ್ ಸೈಡ್ ಹೇಳಿದ್ದವ್ರು ಲೆಫ್ಟ್ ಸೈಡ್ ಅಲ್ಲ, ಲೆಫ್ಟ್ ಸೈಡ್ ಅನ್ಕೊಂತೀರಿ. ರೈಟ್ ಸೈಡ್ ಲೆಫ್ಟ್ ಸೈಡ್ ಎರಡು ಸೈಡ್ ನೋಡೋಣ. ಇವ್ನು ಪೆದ್ಗುಣ್ಣಂಗ ಎರಡು ಕಡೆ ಹೇಳಿರ್ತಾನ ಪುಷ್ಪ ಅನ್ನೋ ಹುಡುಗಿ ಅಂತೆ. ನಡೀರಿ ನಡೀರಿ ಹೋಗೋಣ.
ಏ ಬಾ ಉಡುಮಣ ಬಾ, ಕುಂಭಕರ್ಣ ಬಾ, ನೋಡಕ ಒಳ್ಳೆ ಕುಂಭಕರ್ಣ ಇದ್ದಂಗಿದ್ದಿ ಬಾ. ಹಾ, ಬಾಡಿ ಮಾತ್ರ ಈ ಪಾಟಿ ಐತಿ, ಬುದ್ಧಿ ಮಾತ್ರ ಒಂದಿಷ್ಟು ಇಲ್ಲ. ಬಾ ಬಾ ಕುಂಭಕರ್ಣ ಬಾ, ನೀನು ಮೊದಲು ತಗೊಂಡೋಗಿ ಸಿಲ್ಗಾಕ್ತೀನಿ, ಬೇರೆ ಸಿಲ್ಗ ಬಾ.
ನೋಡರ್ಚನಮ್ಮ, ನಾಳೆಗೆ ನಾಳೆ ಆದ್ರೂ ಸರಿನೇ ನೀನು ತಾಯಿ ಮಗಳು ಒಂದಾಗ್ಲೇಬೇಕು, ಆ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ನೀನು ಇರೋ ಆಸ್ತಿಲೆಲ್ಲ ಬರೀ ಹೆಣ್ಮಕ್ಳಿಗೆ ಪಾಲು ಕೊಡಿಸ್ಬಿಡ್ತೀನಿ ನಾನು. ನನಗೆ ಗೊತ್ತೈತೆ ಹೆಂಗೆ ಕೊಡಿಸ್ಬೇಕು ಹೆಂಗೆ ಬಿಡಿಸ್ಬೇಕು. ಮಗಂಗೂ ಸುಧಾ ಒಂದಿಷ್ಟು ಒಂದಿಂಚು ಹೋಗಬಾರ್ದು, ಆ ಥರ ಹುಡುಗಿ ಹೆಸ್ರಿಗೆ ಆ ಥರ ಮಾಡ್ಬಿಡ್ತೀನಿ ನಾನು. ಆ ಹುಡುಗಿ ಬಂದಾಗ ಬೇಸ್ ನೋಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ನಿನ್ನ ಮ್ಯಾಗ ಯಾವ ಕೇಸು ಬರೋಕಿಲ್ಲ. ಹುಡುಗಿ ಏನಾರು ನಿಮ್ಮ ಮನ್ಯಾಗ ಬಂದಾಗ ಸತ್ತೋಯ್ತು ಮಾಡ್ತು ಮತ್ತೊಂದಾಯ್ತಂದ್ರೆ ನಿನ್ನ ಮ್ಯಾಗ ಕೇಸ್ ಹಾಕಿ ಹೆಂಗೆ ಸಹಿಸ್ಬೇಕು ನಿನ್ನ ಮಗನು ನೀನು ನಿನ್ನು ಅಂತೇಳಿ ನನಗೆ ಗೊತ್ತೈತಿ. ಆ ಹುಡುಗಿ ಬಂದ್ಮ್ಯಾಗ ನೀನು ರಿಲೀಸ್ ಆಗೋದು, ಅಲ್ಲಿವರೆಗೂ ರಿಲೀಸ್ ಮಾಡೋಲ್ಲ ನೀನು. ಅದು ಹುಡುಗಿ ಬೇಡ್ಕೊಂಡ್ರೆ ಮಾತ್ರ. ಅಲ್ಲಮ್ಮ ಪೊಲೀಸಮ್ಮ, ನನ್ನ ಮಗಳು ನೋಡಿ ಕೊಟ್ಟು ಏನು ಸಾಧಿಸ್ಬೇಕು ಅನ್ಕೊಂಡೆ ನೀನು? ಸಾಧಿಸಕ್ಕೆ ಏನೈತಿ? ಇಂಥದೈತಿ ಅಂತ ಹೇಳಿ ಸಾಧಿಸ್ತೀನಿ ಅಂತೇಳಿ ಏನು ಸಾಧಿಸಕ್ಕಿಲ್ಲ. ಅಂತದ್ರಾಗ ನನ್ನ ಮಗಳು ನುಡಿ ಕೊಡೋದು ಏನಿತ್ತೀಗ? ನನ್ನ ಮಗ ಒಬ್ಬ ಇದ್ದಿಲ್ಲೇನ ಸಾಕಾಯ್ತಿತ್ತು. ನೀನು ನುಡಿ ಕೊಡುವಂದವ್ರು ಯಾರು? ಎದು ಕುಡಿ ಕೊಡ್ತಿದ್ದೀನಿ ನೀನು? ನನ್ನ ಮಗಂಗ ದ್ರೋಹ ಮಾಡ್ದಂಗೆ ಹಾಕಿಲ್ಲೇನ? ಬೇಡದೆ ಇರ್ಬಾರ್ದಮ್ಮ, ಆದ್ರೆ ಅವಳಿಗೆ ತಾಯಿ ಏನ ಪ್ರೀತಿ ಸಿಗದಂತೆ ಎಷ್ಟು ಕೊರಗಿರ್ತೇಳು ಹೇಳು. ನಿನಗಾರು ಇಷ್ಟ ಇಲ್ಲ ಮಗಳು ಅನ್ನೋದು. ನಾಳೆ ದಿನ ಮಗಳಾಗ್ತಾಳೋ ಮಗ ಆಗ್ತಾನೋ ಗೊತ್ತಾಗುತ್ತೆ ಬಾ. ಹ್ಞೂ, ಈ ಮಗನೇ ಆಗೋದು ಇಲ್ಲ ಅಂತ ಹೇಳಲ್ಲ, ಆದ್ರೆ ಮಗಳು ನೋಡ್ಕೊಳಕ್ಕೆ ಮಗಳೇನೆ ಬರೋದು. ಮಗ ಸೊಸೆ ಯಾವತ್ತೂ ಬರಲ್ಲ. ಮಗಳೇ ಬಂದು ಅಂಡು ತೊಳಿಂದ ಎಲ್ಲ ತೊಳೆಯೋದು ಮಗಳೇ. ನೋಡ್ತಿರಂಗೇನೆ ಸೊಸೆ ಯಾವತ್ತು ಬಂದು ನಿನ್ನ ಅಂಡು ತೊಳೆಯಲ್ಲ ಮಾಡಲ್ಲ. ಇವತ್ತು ಮಾತಾಡ್ಬೋದು ಅತ್ತೆ ಅಂತೇಳಿ, ನಾಳೆ ನೀನು ಬಿದ್ದಾಗ ಮಾಡೋದು ಬಂದು ತೊಳೆಯೋದು ಮಗಳು. ನೀನಾದ್ರೆ ನಿನ್ನ ಮಗನ ಮೇಲೆ ಜೀವ ಇಟ್ಕೊಂಡಿಯಲ್ಲ ನೀನು. ಅಲ್ರಿ ಮೇಡಮ್ ಅವ್ರ, ಅಂಡು ತೊಳೆದ ತಕ್ಷಣ ಈಗ ನನ್ನ ಮಗ ಮಾಡಕ್ಕಿಲ್ಲೇನ? ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಕರ್ಕೊಂಬರೋದೆಲ್ಲ ನನ್ನ ಮಗ ಮಾಡೋದ್ರಿ. ಅದು ಹೆಂಗ ಹೆಣ್ಮಕ್ಳು ಕೊಟ್ಬಿಡಕ್ಕಾಗ್ತಾವ? ನೀವು ಬೇಸ ಹೇಳ್ತೀರಿ, ಇಷ್ಟು ದಿನ ಇಲ್ದಾರ ಈ ಮಗಳನ್ನ ಕರ್ಕೊಂಬಂದ್ಬಿಟ್ರು ನೀನು ಮಾಡು ಮಾಡು ಅಂದ್ರೆ ಅದು ಹೆಂಗೆ ಮಾಡೋಕ್ಕಾಗ್ತಾವ್ರಿ? ಮತ್ತ ನೀನು ಹೊಟ್ಟೆಯಾಗ ಎತ್ತು ಮಂದಿ ಹತ್ರ ಬಿಟ್ಟಿ ಅಂದ್ರೆ ನೀನೇ ಮಾಡ್ಬೇಕು. ಇಷ್ಟು ದಿನ ಹುಡುಗಿಗೆ ತಾಯಿ ಪ್ರೀತಿ ಸಿಕ್ಕಿಲ್ಲ, ತಂದೆ ಪ್ರೀತಿ ಸಿಕ್ಕಿಲ್ಲ, ಅಣ್ಣ ತಂದಿಗೆ ಅಂತ ನೋಡ್ಲೇ ಇಲ್ಲ ಅಣ್ಣ ತಂದಿರಂತೇಳಿ. ಆ ಹುಡುಗಿ ಬಾ ನರ್ಕದಾಗ ಹೆಂಗಿರ್ಬೇಕು? ಯಾವ ಬಾಲಗಂಗಾಧರಂತೆ ಅವ್ರ ಮನೆಯಾಗ ಹೋಗಿ ನಾನು ಹುಡುಗಿನ ಕರ್ಕೊಂಡ್ ಬರ್ತೀನಿ, ಅಷ್ಟಾಗ ನೀವೆಲ್ಲ ರೆಡಿ ಮಾಡ್ಕೊಂಡು ಹುಡುಗಿನ ಕರ್ಕೊಂಡು ಹೋಗ್ಬೇಕಷ್ಟೇ. ಆ ಹುಡುಗಿನ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಕೋರ್ಟ್ಗೆ ಹಾಕಿ ನಾನು ಹೆಂಗೆ ಹುಡುಗಿಗೆ ರೊಕ್ಕ ಎಲ್ಲ ಹೋಗಿಸ್ಬೇಕು ನಾನು ಮಾಡೋದು ನನಗೆ ಗೊತ್ತೈತಿ. ಇಷ್ಟಾಗ ಮುಗಿಸ್ತೀರಾ ನಿಮಗೆ ಬಿಟ್ಟಿದ್ದು ಇಲ್ವಾ ನಾನು ಏನು ಮಾಡ್ಬೇಕು ನನಗೆ ಗೊತ್ತೈತಿ. ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ಎಲ್ಲ ಹುಡುಕಿಸಿ ಆ ಹುಡುಗಿನ Rajarajeshwari Nagar first cross second house right left ಅವನು ಒಂಥರ ಪೆದ್ದನ್ ಮಗಿದ್ದಂಗೆ ಅವ್ನು ಸರಿಯಾಗಿ ಹೇಳಿಲ್ರಿ.
ಎಲ್ಲಿರ್ತಾರ ನೋಡಿ ನಾವೇ ಹುಡುಗಿ ಕೊಡ್ತೀವ್ರಿ. ಫಸ್ಟು ಹುಡುಗಿನ ತಾಯಿ ಹತ್ರ ಸೇರಿಸ್ಲೇಬೇಕ್ರಿ. ಈಕೆ ಅನ್ಬೋದು, ನಾನು ಇಷ್ಟು ವರ್ಷ ನೋಡಿಲ್ಲ ಬಿಟ್ಟಿಲ್ಲ, ಅದು ಹೆಂಗೆ ಕರ್ಕೊಂತೀನಿ ಅಂತೇಳಿ. ರಕ್ತ ಅನ್ನೋದು ಹಾಂ ಅವಳ ಮೈಯಾಗ ಅವಳ ಮೈಯಾಗ ಒಂದೇ ರಕ್ತ ತಾನೆ, ತಾಯಿ ರಕ್ತನೇ ತಾನೆ ಆಕೆ ಹತ್ರ ಹರಿಯೋದು. ಹಂಗನ್ಮ್ಯಾಗ ಹುಟ್ಟದಾಗ್ಲೇ ತಗೊಂಡೋಗಿ ಬಿಟ್ಟಾಳ. ಪಾಪ ಆ ಹುಡುಗಿ ಕೆಲ್ಸದ ಮನೆಯಾಗ ಇಟ್ಕೊಂಡು, ಕೆಲ್ಸದ ಥರ ಇಟ್ಕೊಂಡು, ತಂದೆ ತಾಯಿ ಪ್ರೀತಿ ಇಲ್ದಂಗ, ಅಣ್ಣ ತಂಗಿ ಪ್ರೀತಿ ಇಲ್ದಂಗ ಎಷ್ಟು ಕಷ್ಟಪಟ್ಟು ಬೆಳೆದಿರುತ್ತೆ ಹೇಳ್ರಿ. ಆ ಹುಡುಗಿನ ಕರ್ಕೊಂಬಂದು ಅವ್ರ ಅಮ್ಮನ ಹತ್ರ ಸೇರ್ಸೇ ಸೇರಿಸ್ತೀನಿ, ನೋಡ್ಕೊಂಡೆ ನೋಡ್ಕೊಂತಾಳ, ನೋಡ್ಕೊಳತ್ತಾರ ನಾನು ಮಾಡ ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.